ಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಎಲ್ಲರನ್ನ ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಸರ್ವೇ ಜನ ಸುಖಿನೋ ಭವಂತು. ಮೊದಲಿಗೆ ಒಂದು ತವಾ ಇಡಬೇಕು. ಒಂದು ತವಾ ಇಟ್ಟು ಇಡ್ಲಿಗಳಿದಾವಲ್ಲ, ಎಲ್ಲ ಇಡ್ಲಿನೂ ಈ ಥರ ಇಟ್ಕೋಬೇಕು. ಓಕೆ, ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರಿ ನೋಡ್ಕೊಳ್ಳಿ. ಓಕೆ, ಉಳ್ದಿರೋ ಇಡ್ಲಿಯಿಂದನೂ ಮಾಡ್ಬೋದು, ಹಾಗೆ ಬಿಸಿ ಇಡ್ಲಿಯಿಂದನೂ ಮಾಡ್ಬೋದು. ಉಳ್ದಿರೋ ಇಡ್ಲಿಯಿಂದನೇ ಮಾಡಬೇಕಂತ ಏನಿಲ್ಲ. ಓಕೆ, ಈ ಥರ ಆಯಿಲ್ ಇದ್ದರೆ ನೀವು ಬೆಣ್ಣೆ, ತುಪ್ಪ ಅಥವಾ ಎಣ್ಣೆ ಏನಾದರೂ ಹಚ್ಕೋಬೋದು. ಓಕೆ, ಈ ಥರ ಹಚ್ಕೋಬೇಕು ಎಲ್ಲದಕ್ಕೂ. ಎಲ್ಲದಕ್ಕೂ ಹಚ್ಕೊಂಡು ಇನ್ನೂ ಜಾಸ್ತಿ ಜಾಸ್ತಿ ಬೇಕಾದರೂ ಕೂಡ ಹಚ್ಕೋಬೋದು, ಏನು ತೊಂದರೆ ಇಲ್ಲ. ನೆಕ್ಸ್ಟ್ ಓಕೆ, ಆಯಿತಾ? ಈಗ ಎರಡು ಸೈಡ್ನು ಫ್ರೈ ಮಾಡ್ಕೋಬೇಕು ಇದನ್ನ, ಈ ಸೈಡು, ಈ ಸೈಡು. ಓಕೆ, ಈ ಸೈಡ್ನ ಆಯಿಲ್ ಹಚ್ಕೊಬೇಕು ಇವಾಗ. ನೆಕ್ಸ್ಟ್ ಇವಾಗ ಈ ಸೈಡ್. ನೆಕ್ಸ್ಟ್ ಎಲ್ಲದಕ್ಕೂ ಎಣ್ಣೆ ಹಚ್ಕೋಬೇಕು. ನೆಕ್ಸ್ಟ್ ಇದನ್ನು ಫ್ರೈ ಮಾಡ್ಕೋಬೇಕು ಹಿಂಗೆ. ಇವಾಗ ಎಲ್ಲ ಇಡ್ಲಿ ಫ್ರೈ ಮಾಡ್ತಾ ಇರಬೇಕಾದ್ರೆ ಇವಾಗ ಏನು ಮಾಡಬೇಕು, ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ. ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಳ್ಳಿ, ಇಲ್ಲಾಂದರೆ pink salt, black salt. Okay, next ಇದು ಹಾಕ್ಕೊಂಡಾಯ್ತಾ, ಸಾಕಿಷ್ಟು. ನೆಕ್ಸ್ಟ್ ಇವಾಗ ರೆಡ್ ಚಿಲ್ಲಿ. ಓಕೆ, ನೆಕ್ಸ್ಟ್ ಎಲ್ಲದಕ್ಕೂ ಹಂಗೆ ರೆಡ್ ಚಿಲ್ಲಿ ಹಾಕ್ಕೋಬೇಕು. ರೆಡ್ ಚಿಲ್ಲಿ ಹಾಕೊಂಡ ನಂತರ ಇವಾಗ ಒಂದು ನಿಮಿಷ. ಇವಾಗ ನೆಕ್ಸ್ಟು ಸ್ವಲ್ಪ ಸ್ವಲ್ಪ ಟರ್ಮರಿಕ್ ಹಾಕ್ಕೊಂಡು, ಓಕೆ, ಸ್ವಲ್ಪ ಟರ್ಮರಿಕ್ ಹಾಕ್ಕೊಂಡು, ಸ್ವಲ್ಪ ಟರ್ಮರಿಕ್ ಹಾಕ್ಕೊಂಬಿಡೋಣ. ಸ್ವಲ್ಪ ಟರ್ಮರಿಕ್ ಹಾಕೊಂಡ ನಂತರ ಇನ್ನು ನೆಕ್ಸ್ಟ್ ಇವಾಗ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊತೀನಿ. ಓಕೆ, ಎಲ್ಲದಕ್ಕೂ ಹಾಕ್ಕೊಂಡು ಚಾಟ್ ಮಸಾಲ ಹಾಕ್ಕೊಂಡಾಯ್ತಾ. ನೆಕ್ಸ್ಟ್ ಎಲ್ಲದನ್ನು ಒಂದು ಡ್ರಾಪ್ ಆಯಿಲ್ ಹಾಕ್ಬೇಕು, ಎಲ್ಲದ್ರ ಮೇಲೂ ಒಂದೊಂದು ಡ್ರಾಪ್. ಇವಾಗ ತುಪ್ಪ ಆದರೂ ಆಯಿಲ್ ನೀವು ಯಾವ್ದು ಹಾಕ್ಕೊಂಡಿರಿ ಅದು ಒಂದೊಂದು ಡ್ರಾಪ್ ಹಾಕ್ಕೊಳ್ಳಿ. ಓಕೆ, ನೆಕ್ಸ್ಟ್ ಎಲ್ಲದಕ್ಕೂ ಹಾಗೆ ಹಾಕೋ, ಎಲ್ಲದಕ್ಕೂ ಸಾಕು ಅನಿಸುತ್ತೆ, ಅಷ್ಟೇ ಜಾಸ್ತಿ ಆಗುತ್ತೆ. ಆಯಿತಾ? ಇವಾಗ ನೆಕ್ಸ್ಟ್ ಈ ಥರ ಓಕೆ, ಎಲ್ಲದನ್ನು ಪೀಸ್ ಪೀಸ್ ಮಾಡಬೇಕು. ಓಕೆ, ಬೈ ಫೋರ್ ಮಾಡ್ಕೋಬೇಕು. By four. Okay, next by four ಮಾಡಿಕೊಂಡು ನಂತರ ಎಲ್ಲದನ್ನು ಪೀಸ್ ಮಾಡ್ಕೋಬೇಕು ಈ ಥರ. ಓಕೆ, ನಾಲ್ಕು ನಾಲ್ಕು ಪೀಸ್ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ಚಿಕ್ಕ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ಇದ್ರಲ್ಲಿ. ಯಾಕಂದರೆ ಇದರಲ್ಲಿ ಸ್ವಲ್ಪ ಚಾಟ್ ಮಸಾಲ ಅದು ಇದು ಎಲ್ಲ ಹಾಕಿ ಮಾಡಿರೋದ್ರಿಂದ very tasty and easy and healthy recipe. Please like, share, comment, subscribe. Thanks for watching my channel. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಉಳಿದಿರುವ ಇಡ್ಲಿಯಿಂದ ಆದರೂ ಮಾಡ್ಬೋದು ಅಥವಾ ಬಿಸಿ ಇಡ್ಲಿಯಿಂದ ಆದ್ರೂ ಮಾಡ್ಬೋದು. Very tasty and easy and healthy recipe. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ.